ಆತ್ಮೀಯರೇ ನಮಸ್ಕಾರ. ಬಿ.ಎಡ್ ಓದುತ್ತಿರುವಂಥ ವಿದ್ಯಾರ್ಥಿಗಳಿಗಾಗಿ ಹಾಗೂ ಬಿ.ಎಡ್ ಮುಗಿಸಿ ಶಿಕ್ಷಕರಾಗುವಂಥ ಕನಸುಗಳನ್ನು ಹೊತ್ತಿರುವಂತಹ ಅನೇಕ ವಿದ್ಯಾರ್ಥಿಗಳಿಗಾಗಿ ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಯಾಕಂದರೆ ಬಿ.ಎಡ್ ಮುಗಿಸಿದ ಕೂಡಲೇ ತಾವು TET clear ಮಾಡಬೇಕು. ಯಾಕಂದರೆ ಶಿಕ್ಷಕರಾಗಲು TET ಅಥವಾ CTET ಇವು ಅರ್ಹತೆ ಪರೀಕ್ಷೆಗಳಾಗಿರ್ತವೆ. ಹಾಗೆ ಬಿ.ಎಡ್ ಮುಗಿದ ಕೂಡಲೇ ನಾವು ಶಿಕ್ಷಕರಾಗಬೇಕಾದ್ರೆ ಅಪಾಯಿಂಟ್ಮೆಂಟ್ ಎಕ್ಸಾಮ್ ಬರೀಬೇಕು. GPSTR, HSTR ಇಂಥ ಪರೀಕ್ಷೆಗಳನ್ನ ತಾವು ಎದುರಿಸಬೇಕಾದ್ರೆ ಅತಿ ಮುಖ್ಯವಾದ ಒಂದು ವಿಷಯ ಅದ, ಅದು ಶೈಕ್ಷಣಿಕ ಮನೋವಿಜ್ಞಾನ. ಅದೆಲ್ಲ ತಮಗೆಲ್ಲ ಗೊತ್ತು. ಆ ಶೈಕ್ಷಣಿಕ ಮನೋವಿಜ್ಞಾನವನ್ನ ನಾವು ಯಾವ ರೀತಿ ಓದಬೇಕು, ಅರ್ಥೈಸ್ಕೊಳ್ಬೇಕು ಅನ್ನೋದ್ರ ಕುರಿತು ಇವತ್ತಿನ ಒಂದು ಪ್ರಾಸ್ತಾವಿಕ ವಿಡಿಯೋವನ್ನು ಮಾಡಿದ್ದೀನಿ. ಯಾಕಂದ್ರೆ ಬಹಳಷ್ಟು ವಿದ್ಯಾರ್ಥಿಗಳು ಬಿ.ಎಡ್ ಸಮಯದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನವನ್ನ ಕೇವಲ ಅಂಕ ಪಡೆಯುವ ಸಲುವಾಗಿ ಕೆಲವೊಂದಿಷ್ಟು ಕಾನ್ಸೆಪ್ಟ್ಗಳನ್ನ ಬೈಹಾರ್ಟ್ ಮಾಡಿ ಆಮೇಲೆ ಪರೀಕ್ಷೆಯನ್ನು ಎದುರಿಸ್ತಾರೆ ಹೊರತು ಅದು ಮುಂದೊಂದು ದಿನ ನಮಗೆ CET ಮತ್ತು ಈ TET ಪರೀಕ್ಷೆಗಳಿಗೆಲ್ಲ ಅತ್ಯಂತ ಹೆಲ್ಪ್ಫುಲ್ ಅದ ಅನ್ನೋದನ್ನ ಮರ್ತು ಬಿಟ್ಟಿರ್ತಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಆ ಶೈಕ್ಷಣಿಕ ಮನೋವಿಜ್ಞಾನದ ಕುರಿತು ಯಾವ ರೀತಿ ಅಭ್ಯಾಸ ಮಾಡಬೇಕು ಅನ್ನೋದ್ರ ಕುರಿತು ತಿಳಿದುಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಈಗ ಮೊದಲಿಗೆ ನೋಡ್ರಿ, ಹೆಚ್ಚು ಸಮಯವನ್ನು ವೇಸ್ಟ್ ಮಾಡೋದು ಬೇಡ, ಯಾಕಂದ್ರೆ ಅದು ಇಂಟ್ರೊಡಕ್ಷನ್ ವಿಡಿಯೋ ಅದ. ಇನ್ನು ಮುಂದೆ ನಿರಂತರವಾಗಿ ಈ ವಿಷಯದ ಕುರಿತು ಎಲ್ಲ ಸಮಗ್ರವಾಗಿ ತಿಳಿಯುವಂತ ನಾವು ಪ್ರಯತ್ನವನ್ನ ಮಾಡೋದದ. ಈಗ ನೋಡ್ರಿ, ಮೊದಲನೇದು ನೋಡ್ರಿ, ಈಗ ಶೈಕ್ಷಣಿಕ ಮನೋವಿಜ್ಞಾನವನ್ನು ಓದುವುದು ಹೇಗೆ ಅಂತ ಹೇಳಿ ಇವತ್ತಿನ ನಮ್ಮದೊಂದು ಕಾನ್ಸೆಪ್ಟ್ ಅದ. ತಾವೆಲ್ಲ ಓದೋದು ಹೇಗೆ ಅನ್ನೋದೊಂದು ಶೀರ್ಷಿಕೆ ನೋಡಿಕೊಂಡು ಅದರಲ್ಲಿ ಏನದ, ನಾವು ಈಸಿಯಾಗಿ ಬುಕ್ಸ್ ಅದಾವ, ಸಾಕಷ್ಟು ಬುಕ್ಸ್ ಅದಾವ, ಎಲ್ಲ ಬುಕ್ಸ್ ಓದಿದ್ರೆ ಆಯ್ತು ಅಂತ ತಿಳ್ಕೊಂಡು ನೀವು ತಿಳ್ಕೊಂಡಿರ್ತೀರಿ. ಬಟ್ ಶೈಕ್ಷಣಿಕ ಮನೋವಿಜ್ಞಾನವನ್ನು ಓದಬೇಕಾದ್ರೆ ಕೆಲವೊಂದಿಷ್ಟು ನಿಯಮಗಳಿದಾವ, ಕೆಲವೊಂದಿಷ್ಟು ತತ್ವಗಳಿದಾವ. ಅವುಗಳನ್ನು ಪಾಲಿಸಿದ್ದೇ ಆದ್ರೆ 100% ನೀವು ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಒಂದು ಅಂಕನೂ ಕೂಡ ಕಳೆದುಕೊಳ್ಳುವುದಿಲ್ಲ. ಸೊ ಈಗ ಯಾವುದೇ ಒಂದು ವಿಷಯವನ್ನು ಓದಬೇಕಾದ್ರೆ ನಮಗೆ ಕೆಲವೊಂದಿಷ್ಟು ಉದ್ದೇಶಗಳಿರ್ತವ. ಹಂಗ ಶೈಕ್ಷಣಿಕ ಮನೋವಿಜ್ಞಾನವನ್ನು ಓದಬೇಕಾದ್ರೂ ಕೂಡ ತಮಗೆ ಯಾವ್ಯಾವ ಉದ್ದೇಶಗಳದಾವ ಅನ್ನೋದನ್ನ ನೋಡ್ರಿ. ಮೊದಲನೇದು ಸಿಂಪಲ್ ಆಗಿ ನಾನು ನಿಮ್ಗೆ ಹೇಳ್ಬೇಕಂದ್ರೆ, ಒಂದನೇ ಉದ್ದೇಶ ನಿಮ್ಮದು TET ಪರೀಕ್ಷೆಯನ್ನ ತಾವು ಕಟ್ಟಿರ್ತೀರಿ, ಅದನ್ನು ಪಾಸ್ ಆಗಬೇಕು ಅಂತ ತಿಳ್ಕೊಂಡು ಯೋಚನೆಯನ್ನು ಮಾಡಿದಿರಿ. ಸೊ TET preparation ಸಲುವಾಗಿ ಬಿ.ಎಡ್ ಇದ್ದಂಥ ವಿದ್ಯಾರ್ಥಿಗಳಾಗಲಿ ಅಥವಾ ಬಿ.ಎಡ್ ಮುಗಿಸಿದಂಥ ವಿದ್ಯಾರ್ಥಿಗಳಾಗಲಿ ತಾವು ಎದಕ್ಕೆ ಓದ್ತಾ ಇದ್ದೀರಿ ಹೇಳ್ರಿ? TET ಪರೀಕ್ಷೆ ಕ್ಲಿಯರ್ ಮಾಡಬೇಕು ಅನ್ನೋ ಒಂದು ಉದ್ದೇಶ ಅದ. ಇನ್ನು ಕೆಲವೊಂದಿಷ್ಟು ಜನಕ್ಕೆ ಏನದ ಅಂತಂದ್ರೆ CTET exam, ಸೆಂಟ್ರಲ್ದಿಂದ ಕಂಡಕ್ಟ್ ಮಾಡುವಂಥ CTET exam ಏನದಲ್ಲ, ಅದನ್ನು ನಾವು ಬರಿಬೇಕು ಅಂತ ತಿಳ್ಕೊಂಡು ಅನ್ಕೊಂಡಿದ್ರಿ. ಅಥವಾ ಕೆಲವು ಜನ ಎಷ್ಟೆಷ್ಟು ಎಕ್ಸಾಮ್ ಅದಾವ ಅದನ್ನೆಲ್ಲಾನು ಬರಿಬೇಕಂತ ಅನ್ಕೊಂಡಿದ್ದಾರೆ. ಮೂರನೇದು GPSTR appointment ಸಲುವಾಗಿ ಈ ಪರೀಕ್ಷೆಯನ್ನು ಎದುರಿಸಬೇಕು. ಇದರಲ್ಲಿ 50 ಅಂಕದ ಪ್ರಶ್ನೆಗಳನ್ನ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ, ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಕೇಳ್ತಾರೆ. ಹಿಂಗಾಗಿ ಇದರ ತಯಾರಿ ಸಲುವಾಗಿ ತಾವು ಓದ್ತೀರಿ. ಇನ್ನೊಂದಿಷ್ಟು ಉದ್ದೇಶ ಅದಾವ, HSTR, ಆಮೇಲೆ ವಾರ್ಡನ್ ಎಕ್ಸಾಮ, ಇಂಥವು ಸಾಕಷ್ಟು ವಿಷಯಗಳು ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದಾವ. ಈ ಉದ್ದೇಶಗಳ ಈಡೇರಿಕೆಗಾಗಿ ತಾವು ಶೈಕ್ಷಣಿಕ ಮನೋವಿಜ್ಞಾನವನ್ನ ಓದ್ತೀರಿ. ಅಥವಾ ಇನ್ನು ಕೆಲವಿಷ್ಟು ಜನ ಒಟ್ಟು ನಾವು ಓದೋದು ಯಾವ್ದಾದ್ರು ಪರೀಕ್ಷೆ ಕ್ಲಿಯರ್ ಆದ್ರೆ ಆಯ್ತು ಅಂತ ತಿಳ್ಕೊಂಡು, ಗೌರ್ಮೆಂಟ್ದಿಂದ ಆಗುವಂತ ಯಾವುದೇ ಒಂದು ಪರೀಕ್ಷೆ ಆಗ್ಲಿ ಅಂತ ತಿಳ್ಕೊಂಡ ಇಷ್ಟು ಉದ್ದೇಶದ ಸಲುವಾಗಿ ತಾವೇನ್ ಮಾಡ್ತೀರಿ ಹೇಳ್ರಿ, ಶೈಕ್ಷಣಿಕ ಮನೋವಿಜ್ಞಾನವನ್ನ ಓದ್ತೀರಿ. ಬಟ್ ಇದನ್ನ ಓದುವಾಗ ಒಂದು ಸಣ್ಣ ಮಿಸ್ಟೇಕ್ ಮಾಡ್ತೀರಿ. ಏನಂತಂದ್ರೆ, ಪ್ರತಿ ಸಲ ಕಾಲ್ಫಾರ್ಮ್ ಆದಾಗ ಒಂದೊಂದು ಒಂದೊಂದು ಬುಕ್ಕನ್ನ ರಿಲೀಸ್ ಮಾಡಿಬಿಡ್ತಾರೆ ಮಾರಾಟಗಾರರು. ಅವ್ರು ಏನ್ ಮಾಡ್ತಾರೆ, TET ಅಂತ ಹೇಳಿ ಈಗ ಸದ್ಯಕ್ಕೆ TET ಪರೀಕ್ಷೆನ ಕರೆದ್ರ ಅಂತ ತಿಳ್ಕೊಳ್ರಿ, ಟೈಟಲ್ TET ಅಂತ ಕೊಡ್ತಾರೆ, ಒಂದ್ ಬುಕ್ ಒಂದು ರಿಲೀಸ್ ಮಾಡ್ತಾರೆ, ನೀವು ಅದನ್ನ ಓದಕ್ ಶುರು ಮಾಡ್ತೀರಿ. ಅದಾದ ನಂತರ CTET exam ಕರೆದ ಕೂಡಲೇ ಅದಕ್ಕೊಂದು ಹೆಡ್ಡಿಂಗ್ ಕೊಡ್ತಾರೆ, ಅದೇ ಕಾನ್ಸೆಪ್ಟ್ಗಳು ಇರ್ತಾವ, ಅದನ್ನ ಓದಕ್ ಸ್ಟಾರ್ಟ್ ಮಾಡ್ತೀರಿ, ಕೊಂಡ್ಕೊಳ್ತೀರಿ, ಓದಕ್ ಸ್ಟಾರ್ಟ್ ಮಾಡ್ತೀರಿ. ಅದಾದ ಕೂಡಲೇ GPSTR, HSTR, warden ಯಾವ ಎಕ್ಸಾಮ್ ಕರೀತಾರಲ್ಲ ಆ ಎಕ್ಸಾಮಕ್ಕೆ ಒಂದು ಹೆಡ್ಡಿಂಗ್ ಕೊಟ್ಟು ಒಂದು ಬುಕ್ ಪ್ರಿಂಟ್ ಮಾಡ್ತಾರೆ. ಅವೆಲ್ಲಾ ಬುಕ್ಕುಗಳನ್ನ ತಂದು ನೀವು ಓದ್ಲಿಕ್ಕೆ ಶುರು ಮಾಡ್ತೀರಿ. ಬಟ್ ಓದ್ಬೇಕಾದ್ರೆ ಒಂದು ಸಣ್ಣ ನಾ ಹೇಳಿದ್ನಲ್ಲ, ಕೆಲವೊಂದು ನಿಯಮಗಳಿದಾವ, ತತ್ವಗಳಿದಾವ ಅಂತ, ಅದನ್ನ ನೀವು ಅರ್ಥ ಮಾಡ್ಕೊಳ್ಳುವಲ್ಲಿ ವಿಫಲರಾಗ್ತೀರಿ. ಅದಕ್ಕೆ ಈ ಶೈಕ್ಷಣಿಕ ಮನೋವಿಜ್ಞಾನವನ್ನ ಓದೋದು ಹೆಂಗ ಅನ್ನೋದ್ರ ಕುರಿತ ಒಂದು ಎರಡು ಸಣ್ಣ ಎಕ್ಸಾಂಪಲ್ ಅನ್ನು ಕೊಡ್ತಾನ ನಿಮ್ಗೆ. ಇಲ್ಲಿ ನೋಡ್ರಿ, ಒಂದ್ ಚಿತ್ರ ಅದ ನೋಡ್ರಿ ಇಲ್ಲಿ. ಇನ್ ಶೈಕ್ಷಣಿಕ ಮನೋವಿಜ್ಞಾನ ಅಂದ ಕೂಡಲೇ ಪ್ರಯೋಗ ಸಹಿತ ನಾವು ತಿಳಿದುಕೊಳ್ಳುವಂತ ಪ್ರಯತ್ನ ಮಾಡ್ಬೇಕ. ಈಗ ಈ ಚಿತ್ರ ನೋಡ್ರಿ, ನಿಮ್ ಮನೆ ಒಳಗ ಒಂದ್ ಇಲಿ ಅದ, ಅದನ್ನ ಹೋಗ್ಲಿಕ್ಕೆ ನೀವು ದಾರಿ ಮಾಡ್ಬೇಕು ಅಂತ ತಿಳ್ಕೊಳ್ತೀರಿ. ಅದಕ್ಕೆ ಏನ್ ಮಾಡ್ತೀರಿ ಹೇಳ್ರಿ, ಇಲ್ಲಿಗೆ ಹೋಗುವಷ್ಟ ಒಂದು ಸಣ್ಣ ಹೋಲ್ವನ್ ಮಾಡ್ತೀರಿ. ಯಾಕಂದ್ರೆ ಇಲಿ ಎಲ್ಲ ಪಾಸ್ ಆಗಿ ಹೋಗ್ಲಿ ಅಂತ ತಿಳ್ಕೊಂಡು ಒಂದ್ ಮಾಡ್ತೀರಿ. ಎಕ್ಸಾಂಪಲ್ ಹೇಳ್ತಾ ಇದ್ದೇನೆ ನಾನು, ಉದಾಹರಣೆಗೆ. ಆಕ್ಚುಲಿ ಇಲಿ ಹೊರಗೆ ಹಾಕ್ಬೇಕಾದ್ರೆ ಆ ರೀತಿ ಮಾಡೋದಿಲ್ಲ, ಆದ್ರೂ ಇದೊಂದು ಉದಾಹರಣೆ ಅಂತ ತಿಳ್ಕೊಳ್ರಿ ನೀವು. ಇಷ್ಟು ಒಂದು ಹೋಲ್ ಮಾಡಿ ಅದನ್ನ ಹೊರಗೆ ಹಾಕುವಂತ ಪ್ರಯತ್ನ ಮಾಡ್ತೀರಿ. ಇನ್ನು ಅದ ಇದ್ರ ಬದ್ಲಿ ಬೆಕ್ಕಿತ್ತಂತ ತಿಳ್ಕೊಳ್ರಿ. ಅವಾಗ ಏನ್ ಮಾಡ್ತೀರಿ ಹೇಳ್ರಿ, ಬೆಕ್ಕಿದ್ದಾಗ ನಾವು ಬೆಕ್ಕ ಹೊರಗೆ ಹಾಕೋದೈತೆ ಅಂತ ತಿಳ್ಕೊಳ್ರಿ. ಆ ಸಂದರ್ಭದಲ್ಲಿ ತಾವ ಯಾವ ರೀತಿ ಇದ್ ಮಾಡ್ತೀರಿ ನೋಡ್ರಿ, ಒಂದ್ ಸ್ವಲ್ಪ ಇಲಿಕ್ಕಿಂತನೂ ಜಾಸ್ತಿ ಹೋಲ್ ಒಂದ್ ಮಾಡ್ತೀರಿ. ಇಲಿ ಹೋಗುವಂತ ಹೋಲ್ ಏನ್ ಮಾಡಿದ್ರಲ್ಲ ಅದಕ್ಕಿಂತನೂ ಸ್ವಲ್ಪ ದೊಡ್ಡದ್ ಮಾಡ್ತೀರಿ, ಯಾಕಂದ್ರೆ ಬೆಕ್ಕ ಪಾಸ್ ಆಗೋ ಸಲುವಾಗಿ ಅಂತ ಮಾಡ್ತೀರಿ. ಇನ್ ಕೇಸ್ ನಿಮ್ ಮನೆಯೊಳಗ ಒಂದ್ ನಾಯಿ ಐತೆ ಅಂತ ತಿಳ್ಕೊಳ್ರಿ, ಆ ನಾಯಿ ಹೊರಗೆ ಹೋಗ್ಬೇಕಾಯ್ತು ಅಂತ ತಿಳ್ಕೊಳ್ರಿ. ಅವಾಗ ಏನ್ ಮಾಡ್ತೀರಿ, ಬೆಕ್ಕಿಗೆ ಹೋಗಕ್ಕೇನ್ ದಾರಿ ಮಾಡಿದ್ರಲ್ಲ ಅದಕ್ಕಿಂತನೂ ಒಂದು ಹೆಚ್ಚಿಂದ ದೊಡ್ಡದು ಹೋಲ್ ಮಾಡ್ತೀರಿ, ನಾಯಿ ಹೋಗಕ್ ಹಾದಿಯನ್ ಮಾಡ್ಕೊಡ್ತೀರಿ. ಸೊ ಇಲ್ಲಿ ನೋಡ್ಕೊಳ್ರಿ, ಒಂದ್ ಸಿಂಪಲ್ ಆಗಿ ಹೇಳ್ಬೇಕಂದ್ರ ಇದ ನಿಮ್ದು TET ಅಂತ ತಿಳ್ಕೊಳ್ರಿ. ಆಮೇಲೆ ಇದ GPSTR ಅಂತ ತಿಳ್ಕೊಳ್ರಿ, GPSTR ಅಂತ ತಿಳ್ಕೊಳ್ರಿ. ಆಮೇಲೆ ಇದು HSTR ಅಂತ ತಿಳ್ಕೊಳ್ರಿ.
ಇವೆಲ್ಲ ನಿಮಗೆ ಪ್ರಿಪ್ರೇಷನ್ ಅಂದಂಗೆ. ಅಂದ್ರೆ ನೀವು ಒಂದು ಸಲ ಈಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ TET ಕರೆದವರು ಅದೊಂದು ಬುಕ್ ಬಿಡ್ದಾರಂದ್ರೆ ಇಷ್ಟ ಸಣ್ಣ ಪ್ರಮಾಣದ ಓದೋದು, GPSTR ಮಾಡಿದಾರಂದ್ರೆ ಅದಕ್ಕಿಂತ ಒಂದು ಸ್ವಲ್ಪ ಸಿಲೆಬಸ್ ಹೆಚ್ಚಿದ್ದು ಒಂದು ಬುಕ್ ಬಿಡ್ತಾರ, ಅದನ್ನು ಓದೋದು, HSTR ಅಂತಂದ್ರೆ ಅದಕ್ಕಿಂತ ಒಂದು ಸ್ವಲ್ಪ ದೊಡ್ಡದು ಬುಕ್ ಮಾಡಿಬಿಡ್ತಾರ, ಅದನ್ನು ಓದೋದು. ಈ ರೀತಿ ನೀವು ಓದುವಂಥ ಕ್ರಮದಲ್ಲಿ ತೊಡಗಿದಿರಿ. ಬಹಳಷ್ಟು ಜನ ಇದನ್ನ ಮಾಡ್ತಿದ್ದಾರೆ. ಯಾವ ಯಾವ ಪರೀಕ್ಷೆ ಕರೆದಾರ, ಯಾವ ಹೆಡ್ಡಿಂಗ್ ಬುಕ್ ಅದಲ್ಲ ಅದನ್ನ ಬುಕ್ ಓದೋದು ಅಂತ ತಿಳ್ಕೊಂಡು. ಬಟ್ ಇವೆಲ್ಲಕ್ಕಿಂತ ಮೀರಿದ್ದೊಂದದ ಏನಂತಂದ್ರೆ ಆ ಎಲ್ಲಾ ಪರೀಕ್ಷೆಗಳಲ್ಲಿ ಏನೇನ ಪರೀಕ್ಷಿಸ್ತಾರೋ ಅನ್ನೋದು ನಮಗೆ ಗೊತ್ತಿರಬೇಕು. ಏನೇನು ಪರೀಕ್ಷೆ ಮಾಡ್ತಾರೆ ಹೇಳ್ರಿ? ಒಬ್ಬ ಶಿಕ್ಷಕನಿಗೆ ಶೈಕ್ಷಣಿಕ ಮನೋವಿಜ್ಞಾನ ಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನ ಜ್ಞಾನ ಏಕಿರಬೇಕು ಅನ್ನೋದ್ರ ಕುರಿತು ಅವ್ರು ಟೆಸ್ಟ್ ಮಾಡ್ತಿರ್ತಾರ. ಅದನ್ನು ತಿಳ್ಕೊಳ್ಳಲ್ಲಿ ನೀವು ವಿಫಲರಾಗ್ತಿದ್ದೀರಿ. ಅದಕ್ಕೆ ನಿಮ್ಮ ಕೆಲಸ ಏನಂತಂದ್ರೆ ಹೋಲ್ ಶೈಕ್ಷಣಿಕ ಮನೋವಿಜ್ಞಾನ ಏನದ ಅದನ್ನು ಒಂದು ಸಲ ನೀವು ತಿಳ್ಕೊಂಡ್ರೆ ತಿಳ್ಕೊಳ್ರಿ. ಅವಾಗ ಇಲ್ಲಿ ಇಲಿನೂ ಹೋಗ್ತದ, ಬೆಕ್ಕು ಹೋಗ್ತದ, ಆಮೇಲೆ ನಾಯಿ ಹೋಗ್ತದ. ಅದಕ್ಕೆ ಯಾವಾಗಲೂ ನಾವು ಸಣ್ಣ ಸಣ್ಣ ಪ್ರಾಣಿಗಳಿಗೆ ಹೋಗಕ್ಕೆ ಹಾದಿ ಮಾಡ್ತೇವೆ, ಬಟ್ ದೊಡ್ಡ ಪ್ರಾಣಿಗೆ ನಾವು ಹಾದಿ ಮಾಡ್ತೇವೇನ? ಈಗ ಎಕ್ಸಾಂಪಲ್ ಇಲ್ಲಿ ನೋಡ್ರಿ, ಆನೆ ಅದ. ಆನೆಗೆ ಯಾರಾದರೂ ದಾರಿ ಮಾಡ್ತಾರ? ಆನೆಗೆ ಯಾರೂ ದಾರಿ ಮಾಡಂಗಿಲ್ಲ. ಯಾಕಂದ್ರೆ ಆನೆ ಯಾವ ಹಾದಿಯಲ್ಲಿ ಹೋಗ್ತದಲ್ಲ, ಅಂದ್ರೆ ಹಾದಿಯಲ್ಲಿ ಹೋಗಂಗಿಲ್ಲ, ಅದು ಒಟ್ಟು ನಡ್ಯಾಕ್ ಶುರು ಮಾಡ್ತದ. ಅದು ಎಲ್ಲೆಲ್ಲಿ ನಡೀತದಲ್ಲ ಅಲ್ಲಿ ಹಾದಿ ತಯಾರಾಗ್ತದ. ಹಿಂಗಾಗಿ ಇದೇನದಲ್ಲ, ಇದು ಶೈಕ್ಷಣಿಕ ಮನೋವಿಜ್ಞಾನ ಅಂತಂದಂಗೆ. ಯಾವ್ದು ಹೇಳ್ರಿ? ಆನೆ ಅನ್ನೋದೇನದಲ್ಲ, ಇದು ಶೈಕ್ಷಣಿಕ ಮನೋವಿಜ್ಞಾನ ಅಂತಂದಂಗೆ. ಅದಕ್ಕೆ ನೀವು ಈ ಇಲಿಗೂ ದಾರಿ ಮಾಡಬೇಡ್ರಿ, ಬೆಕ್ಕಿಗೂ ದಾರಿ ಮಾಡಬೇಡ್ರಿ, ನಾಯಿಗೂ ದಾರಿ ಮಾಡಬೇಡ್ರಿ. ನೀವು ಮಾಡ್ಬೇಕಾದದ್ದು ಏನಂತಂದ್ರ ಶೈಕ್ಷಣಿಕ ಮನೋವಿಜ್ಞಾನ ಅನ್ನೋದು ಏನದಲ್ಲ, ಇದನ್ನು ಒಮ್ಮೆ ನೀವು ಓದಿರಿ, ಅರ್ಥೈಸ್ಕೊಳ್ರಿ. ಅವಾಗ ಏನಾಗ್ತದೆ ಹೇಳ್ರಿ? ಆನೆಯ ತಾಕತ್ತು ನಿಮ್ಮಲ್ಲಿ ಬರ್ತದ. ಅವಾಗ ಯಾವ್ದು ಬೇಕಾದ ಎಕ್ಸಾಮ್ ಕರ್ಲಿ, ಅದರಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದ ಪ್ರಶ್ನೆಗಳು ಇದ್ದು ಅಂತ ತಿಳ್ಕೊಳ್ರಿ, 100% ನೀವು ಅದನ್ನ ಎದುರಿಸಿರಿ. ಈಗ ಚೈಲ್ಡ್ ಪೆಡಗೋಗಿ ಅಂತದ, ಅದು ಶೈಕ್ಷಣಿಕ ಮನೋವಿಜ್ಞಾನದ ಒಂದು ಭಾಗ ಅದು ಕೂಡ. ಅಂದ್ರೆ ಅದರಲ್ಲೇ ಇರುವಂತ ಸಿದ್ಧಾಂತಗಳನ್ನ, ಆಮೇಲೆ ಕೆಲವೊಂದಿಷ್ಟು ಥಿಯರೀಸ್ಗಳನ್ನ ನಾವು ಅಭ್ಯಾಸ ಮಾಡ್ತೇವೆ. ಹಿಂಗಾಗಿ ನೀವು ಸೆಪ್ರೇಟ್ ಸೆಪ್ರೇಟ್ ಓದೋಕ್ಕಿಂತನೂ ಶಿಕ್ಷಕನಿಗೆ ಮನೋವಿಜ್ಞಾನದ ಅವಶ್ಯಕತೆ ಏಕದ, ಆ ಒಂದು ಕಾನ್ಸೆಪ್ಟ್ ಅಡಿಯಲ್ಲಿ ನೀವು ಓದಿದ್ದೆ ಆದ್ರೆ ಅಪಾಯಿಂಟ್ಮೆಂಟ್ ಖಂಡಿತ ಆಗ್ತೀರಿ ಅಂತ ತಿಳ್ಕೊಂಡು ನನ್ನ ಭರವಸೆ ಅದ. ಓಕೆ, ಸೊ ಈ ರೀತಿ ನಮ್ದು ಪ್ರಿಪ್ರೇಷನ್ ಇರಬೇಕು ಅನ್ನೋದದ. ಆಮೇಲೆ ಇಲ್ಲಿ ನೆಕ್ಸ್ಟ್ ನೋಡ್ರಿ, ಇಲ್ಲಿ ಒಂದು ಚಿತ್ರ ಅದ ನೋಡ್ರಿ. ಆನೆ ನಡೆದುದೇ ದಾರಿ. ಎಲ್ಲಿ ಆನೆ ಹೋಗ್ತದಲ್ಲ, ಆನೆ ಹೋಗ್ತದಲ್ಲ ಅಲ್ಲಿ ದಾರಿ ಉಂಟ ತಯಾರಾಗ್ತದಂತ. ಕನ್ನಡನಾಗ ಇನ್ನೊಂದು ಸುಂದರವಾದ ನಾಣ್ಣುಡಿ ಅದ, ಏನಂತಂದ್ರ ಆನೆ ನಡೆದುದ ದಾರಿಯಲ್ಲಿ ಆಡು ನಡೆಯಬಲ್ಲದೆ ಅಂತ ಹೇಳಿ. ಅಂದ್ರೆ ಇದರ ಅರ್ಥ ಏನ್ ಹೇಳ್ರಿ, ಎಲ್ಲೆಲ್ಲಿ ಆನೆ ಹೋಗ್ತದಲ್ಲ ಅಲ್ಲಿ ಆಡ ಮರಿ ಕೂಡ, ಆಡುಗಳು ಕೂಡ ಹೋಗ್ತಾವ ಅಂತ ತಿಳ್ಕೊಂಡು ಹೇಳ್ತಾರೆ. ಇದರ ಅರ್ಥ ನೀವು ಒಮ್ಮೆ ಶೈಕ್ಷಣಿಕ ಮನೋವಿಜ್ಞಾನವನ್ನ ಶಿಕ್ಷಕನ ಆಗಲು ಕನಸು ಕಾಣುವಂತ ನೀವು ಶೈಕ್ಷಣಿಕ ಮನೋವಿಜ್ಞಾನ ಮನಸಾರೆ ಒಮ್ಮೆ ತಿಳ್ಕೊಂಡ್ರೆ ಅಂತ ತಿಳ್ಕೊಳ್ರಿ, ಆವಾಗ ನೀವು ಆನೆಯ ಒಂದು ಗಾತ್ರದ ಆಕಾರದಲ್ಲಿ ಬೆಳಿತೀರಿ. ಆವಾಗ ಆನೆ ನಡೆದ ದಾರಿಯಲ್ಲಿ ಉಳಿದದ್ದು ಎಲ್ಲ ಪ್ರಾಣಿಗಳು ಕೂಡ ನಡೀತಾವು ಅಂತಂದಂಗೆ. ಅಂದ್ರೆ ನೀವು ಪ್ರಿಪ್ರೇಷನ್ ಶೈಕ್ಷಣಿಕ ಮನೋವಿಜ್ಞಾನ ಮಾಡಿದ್ರಿ ಅಂತ ತಿಳ್ಕೊಳ್ರಿ, ಅವಾಗ TETನೂ ಆಗ್ತದೆ, CTETನೂ ಆಗ್ತದೆ, GPSTR ಆಗ್ತದೆ, HSTR ಆಗ್ತದೆ, ವಾರ್ಡನ್ ಆಗ್ತದೆ, ಅಥವಾ ಇತರೆ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಶೈಕ್ಷಣಿಕ ಮನೋವಿಜ್ಞಾನ ಕೇಳುವಂಥ ಪ್ರಶ್ನೆಗಳನ್ನ ತಾವು ಈಸಿಲಿ ಅದನ್ನ ಆನ್ಸರ್ ಮಾಡ್ತೀರಿ. ಗೊತ್ತಾಯ್ತಲ್ಲ? ಸೊ ಈ ನೆಕ್ಸ್ಟ್ ಮತ್ತೊಂದು ಎಕ್ಸಾಂಪಲ್ ನಾನು ನಿಮ್ಗೆ ಹೇಳಕ್ ಪ್ರಯತ್ನ ಪಡ್ತೀನಿ. ಒಂದೊಂದ್ಸಲ ಏನಾಗ್ತಂದ್ರೆ ಸಣ್ಣ ಸಣ್ಣ ಎಕ್ಸಾಮ್ ಪ್ರಿಪ್ರೇಷನ್ ಮಾಡಕ್ ಹೋಗಿ ಎಲ್ಲಿ ತಪ್ತೀರಿ ಅಂತಂದ್ರೆ, ಈಗ ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಒಂದು ನಮಗೆ ಕನ್ನಡದಲ್ಲಿ ಒಂದು ಪಾಠ ಇತ್ತು. ಏನಂತಂದ್ರೆ ಒಂದು ನಾಲ್ಕೈದು ಜನ ಕೂಡಿ ಕುಳ್ರು ಆನೆಯನ್ನು ಮುಟ್ತಾರಂತ, ಅವ್ರಿಗೆ ಇಂಡಿವಿಜುವಲ್ ಆಗಿ ಕೇಳ್ತಾರಂತ ಆನೆ ಹೆಂಗದ ಅಂತ ತಿಳ್ಕೊಂಡ್ರು. ಎಕ್ಸಾಂಪಲ್ ಇಲ್ಲಿ ನೋಡ್ರಿ, ಯಾವ ಒಬ್ಬ ವ್ಯಕ್ತಿ ಇಲ್ಲಿ ನೋಡ್ರಿ, ಒಬ್ಬ ವ್ಯಕ್ತಿ ಆನೆಯ ಬಾಲವನ್ನು ಮುಟ್ತಾನ, ಆತ ಆನ್ಸರ್ ಮಾಡ್ತಾನೆ ಏನ್ ಹೇಳ್ರಿ, ಆನೆ ಅನ್ನೋದು ಹೆಂಗದ ಅಂದ್ರ ಹಗ್ಗದ ಹಂಗದ ಅಂತ ತಿಳ್ಕೊಂಡಿರ್ತಾನೆ. ಯಾಕಂದ್ರೆ ಬಾಲ ಅಷ್ಟೇ ಮುಟ್ಟಿರ್ತಾನ ಅವನು. ಓಕೆ, ಇನ್ನೊಬ್ಬ ಆನೆಯ ಹೊಟ್ಟೆಯನ್ನು ಮುಟ್ಟಿ ಅದು ಗೋಡೆ ಆಕಾರದ ಅಂತ ಹೇಳ್ತಾನೆ. ಇನ್ನೊಬ್ಬ ಅದರ ಪಿಲ್ಲರ್ ಮುಟ್ತಾನೆ, ಇಲ್ಲಿ ಕೊಟ್ಟಿಲ್ಲ, ಅದರ ಕಾಲು ಬಂದ್ ಮುಟ್ತಾನೆ. ಆಮೇಲೆ ಆನೆ ಕಂಬದ ಆಕಾರದಲ್ಲಿ ಅದ ಅಂತ ತಿಳ್ಕೊಂಡು ಹೇಳ್ತಾನೆ. ಆಮೇಲೆ ಮತ್ತೊಬ್ಬ ಸೊಂಡಿಲನ್ನು ಮುಟ್ತಾನೆ, ಅದು ಹಾವಿನ ಗತೆ ಐತೆ ಅಂತ ತಿಳ್ಕೊಂಡು ಹೇಳ್ತಾನೆ. ಸೊ ಹಿಂಗಾಗಿ ಪ್ರತಿಯೊಬ್ಬ ಕುಳ್ರು ತಾವು ಏನೇನು ಮುಟ್ಟಿರ್ತಾರಲ್ಲ ಅದ ಆಕಾರದ ಆನೆ ಅದ ಅಂತ ತಿಳ್ಕೊಂಡು ಉತ್ತರ ಕೊಡ್ತಾರೆ. ಅದು ಕೂಡ ತಪ್ಪಲ್ಲ, ಯಾಕಂದ್ರ ಅವ್ರು ಮುಟ್ಟಿದ್ದು ಒಂದ್ ಸಿಂಗಲ್ ಪಾರ್ಟ್, ಅದಕ್ಕೆ ಅದ ಹಂಗ ಅದ ಅಂತ ತಿಳ್ಕೊಂಡು ಹೇಳ್ತಾರೆ. ಸೊ ಇಲ್ಲಿ ಕೂಡ TET preparation ಮಾಡಿದಂತವಂಗ ಶೈಕ್ಷಣಿಕ ಮನೋವಿಜ್ಞಾನ ಏನೈತಪ್ಪ ಅಂತ ಕೇಳಿದ್ರೆ ಆ TET preparation level ಏನೈತಲ್ಲ ಅದ ಶೈಕ್ಷಣಿಕ ಮನೋವಿಜ್ಞಾನ ಅಂತ ಹೇಳ್ತಾನೆ. CTET ಮಾಡಿದವ ಅದನ್ನ ಅಂತ ಹೇಳ್ತಾನೆ. GPSTR preparation ಮಾಡಿದವ ಶೈಕ್ಷಣಿಕ ಮನೋವಿಜ್ಞಾನ ಅಂದ್ರೆ ಇದು ಇಷ್ಟ ಐತೆ ಅಂತ ಹೇಳ್ತಾನೆ. ಈ ರೀತಿ ಆ ಪ್ರತಿಯೊಬ್ಬರು ಇಂಡಿವಿಜುವಲ್ ರಿಪೋರ್ಟ್ ಏನ್ ಕೊಡ್ತಾರಲ್ಲ, ತಮ್ಮ ಅಭಿಪ್ರಾಯವನ್ನು ಕೊಡ್ತಾರಲ್ಲ, ಅದು ಶೈಕ್ಷಣಿಕ ಮನೋವಿಜ್ಞಾನ ಅಲ್ಲ. ಅದಕ್ಕೆ ಶೈಕ್ಷಣಿಕ ಮನೋವಿಜ್ಞಾನ ಅನ್ನೋದನ್ನ ಯಾರು ಕರೆಕ್ಟಾಗಿ ಹೇಳ್ತಾರಲ್ಲ ಅವ್ರು ನಿಜವಾದ ಶಿಕ್ಷಕರಾಗ್ತಾರೆ. ನಾವು ಅಪಾಯಿಂಟ್ಮೆಂಟ್ ಸಲುವಾಗಿ ಅಂತಲ್ಲ ಅಷ್ಟೇ ಓದೋದಲ್ಲ, ನಾವು ಅಪಾಯಿಂಟ್ಮೆಂಟ್ ಆದ ಕೂಡಲೇ ರಿಯಲ್ ನಮ್ಗೆ ಕ್ಲಾಸ್ ರೂಮ್ದಾಗ ಏನದಲ್ಲ ಅಲ್ಲಿ ನಾವು ಸಾಕಷ್ಟು ಸಮಸ್ಯೆಗಳನ್ನ ಮಕ್ಕಳಲ್ಲಿ ನಾವು ನೋಡ್ತೀವಿ. ಅವುಗಳನ್ನು ನಿಭಾಯಿಸುವ ಸಲುವಾಗಿ ಮತ್ತು ವಿದ್ಯಾರ್ಥಿಗಳನ್ನ ಸರಿದಾರಿಯಲ್ಲಿ ತರುವ ಸಲುವಾಗಿ ನಾವು ಶೈಕ್ಷಣಿಕ ಮನೋವಿಜ್ಞಾನವನ್ನ ಓದೋದದ. ಸೊ ಮುಖ್ಯವಾಗಿ ಶೈಕ್ಷಣಿಕ ಮನೋವಿಜ್ಞಾನವನ್ನು ಓದಬೇಕಾದ್ರೆ ಯಾವ ಉದ್ದೇಶಗಳದಾವ ಅನ್ನೋದನ್ನ ತಾವು ತಿಳ್ಕೊಳ್ರಿ. ಮೊದಲನೇದು ನೋಡ್ರಿ, ಇಲ್ಲಿ ಶಿಕ್ಷಕನಿಗೆ ಮನೋವಿಜ್ಞಾನದ ಅವಶ್ಯಕತೆ ಏನದ ಶಿಕ್ಷಕನಿಗೆ? ಮೊದಲನೇದು ಒಂದೇದು ನೋಡ್ರಿ, ಇಲ್ಲಿ ವಿದ್ಯಾರ್ಥಿಯನ್ನು ಅರ್ಥೈಸಿಕೊಳ್ಳಲು. ಶೈಕ್ಷಣಿಕ ಮನೋವಿಜ್ಞಾನವನ್ನು ಯಾಕೆ ಓದ್ತೇವೆ ಹೇಳ್ರಿ? ವಿದ್ಯಾರ್ಥಿಯನ್ನ ಅರ್ಥ ಮಾಡ್ಕೊಳ್ಳೋ ಸಲುವಾಗಿ ನಾವು ಮೊದಲನೇದು ಓದ್ತೇವೆ. ಎಲ್ಲಿವರೆಗೂ ನೀವು ವಿದ್ಯಾರ್ಥಿಯನ್ನ ಅರ್ಥ ಮಾಡ್ಕೊಳ್ಳಲ್ಲ ಅಲ್ಲಿ ತನಕನೂ ನಿಮ್ಮ ವಿಷಯ ವಿದ್ಯಾರ್ಥಿಗೆ ಅರ್ಥ ಆಗಲ್ಲ. ಅದಕ್ಕೆ ವಿದ್ಯಾರ್ಥಿಯ ಕುರಿತು ತಿಳಿದುಕೊಳ್ಳೋದೇನಲ್ಲ, ಇದು ಡಿಟೇಲ್ ಆಗಿ ಕಾನ್ಸೆಪ್ಟ್ದಲ್ಲಿ ಬರ್ತದೆ, ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಬರ್ತದೆ, ಅವಾಗ ನಾನು ಹೇಳ್ತೀನಿ. ಈಗ ಒಂದೇದು ಉದ್ದೇಶ ಅಷ್ಟೇ ತಿಳ್ಕೊಳ್ರಿ, ಒಂದು ವಿದ್ಯಾರ್ಥಿಯನ್ನ ಅರ್ಥೈಸಿಕೊಳ್ಳಲು. ಇನ್ನು ಎರಡನೇದು ನೋಡ್ರಿ, ವಿದ್ಯಾರ್ಥಿಯನ್ನು ಮಾನಸಿಕವಾಗಿ ಸದೃಢಗೊಳಿಸಲು. ಒಂದು ಕ್ಲಾಸ್ ರೂಮ್ದಾಗ ಇರುವಂಥ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಕಲಿಬೇಕಂತ ಕೂತಿರಂಗಿಲ್ಲ, ಕೆಲವು ಜನ ಏನೋ ತಲೆಯಾಗ ವಿಚಾರ ಮಾಡ್ಕೊಂಡು ಕೂತಿರ್ತಾರೆ. ಅವುಗಳನ್ನೆಲ್ಲ ತೆಗೆದು ಆತನನ್ನ ಮಾನಸಿಕವಾಗಿ ಸದೃಢಗೊಳಿಸೋದದ. ಎದಕ್ಕಂದ್ರೆ ನಮ್ಮ ಟೀಚಿಂಗ್ ಏನದಲ್ಲ ಅದು ಅರ್ಥೈಸೋದದ ಎರಡನೇದು. ಮೂರನೇದು ಯಾವ್ದತ್ತಂದ್ರೆ ವಿದ್ಯಾರ್ಥಿಗಳ ಮಧ್ಯೆ ಇರುವಂಥ ವೈಯಕ್ತಿಕ ಭಿನ್ನತೆಗಳನ್ನ ಗುರುತಿಸಲು. ಪ್ರತಿಯೊಬ್ಬ ವಿದ್ಯಾರ್ಥಿಯಿಂದ ವಿದ್ಯಾರ್ಥಿಗೆ ವೈಯಕ್ತಿಕ ಭಿನ್ನತೆಗಳಿರ್ತವ. ಯಾವ ವಿದ್ಯಾರ್ಥಿಯ ಎಷ್ಟು ಕೆಪಬಿಲಿಟಿ ಅದ, ಅವನ ಸಾಮರ್ಥ್ಯ ಏನು, ಇದನ್ನೆಲ್ಲಾನು ಕೂಡ ನಾವು ತಿಳ್ಕೊಂಡಿದ್ದೆ ಆದ್ರೆ ನಮ್ಮ ವಿಷಯವನ್ನು ಈಸಿಲಿ ಅವನಿಗೆ ಅರ್ಥೈಸ್ಬೋದು. ಇನ್ನು ಕೊನೆಯದು ಮತ್ತು ಅತಿ ಮುಖ್ಯವಾದ ಏನಂದ್ರೆ ವೈಯಕ್ತಿಕ ಅವಶ್ಯಕತೆ ಹಾಗೂ ಸಮಸ್ಯೆಗಳನ್ನು ಅರಿತು ಕಲಿವಿನ ಅನುಭವ ರೂಪಿಸುವುದು. ಯಾಕಂದ್ರೆ ನಾವು ಸಿಂಪಲ್ ಆಗಿ ಏನ್ ಮಾಡ್ತೇವೆ ಹೇಳ್ರಿ, ಎಲ್ಲರಿಗೂ ನಾವು ಟೀಚಿಂಗ್ ಮಾಡಕ್ಕೆ ಶುರು ಮಾಡ್ತೇವೆ. ಬಟ್ ವೈಯಕ್ತಿಕ ಭಿನ್ನತೆಗಳನ್ನ ಅನುಸಾರವಾಗಿ ನಾವು ಕಲಿಸ್ಬೇಕಲ್ಲ, ಅದನ್ನ ಮಾಡಂಗಿಲ್ಲ. ಆ ಕೆಲಸ ನಾವು ಮಾಡೋದದ. ಸೊ ಈ ನಾಲ್ಕು ಪ್ರಮುಖವಾದ ಉದ್ದೇಶಗಳನ್ನ ಇಟ್ಕೊಂಡು ನಾವು ಶೈಕ್ಷಣಿಕ ಮನೋವಿಜ್ಞಾನವನ್ನು ಓದ್ಬೇಕಾಗ್ಯದ. ಇಲ್ಲಿ ತನಕ ಏನು ಓದಿದಿರಲ್ಲ ಅದು ಬೇರೆ, ಇನ್ನು ಓದೋದು ಬೇರೆ. ಇನ್ನು ಓದೋದಂದ್ರೆ ಹೆಂಗೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೇನೆ ನೋಡ್ರಿ. ಒಂದನೇದು, ಶೈಕ್ಷಣಿಕ ಮನೋವಿಜ್ಞಾನವನ್ನು ಓದೋದಂತಂದ್ರೆ ನೀವು ಯಾವ್ದಾದ್ರು ಒಂದು ಪುಸ್ತಕ ರೆಫರ್ ಮಾಡ್ತೀರಿ ಅಂತ ತಿಳ್ಕೊಳ್ರಿ. ನೀವು ಯಾವುದು ಮಾಡ್ರಿ, ಒಳ್ಳೆ ಆಥರ್ ಇರುವಂಥ ಯಾವ್ದಾದ್ರು ಪುಸ್ತಕವನ್ನು ರೆಫರ್ ಮಾಡ್ರಿ. ಮೊದಲನೇ ಕೆಲಸ ಅಂದ್ರೆ ಅತಿ ಕಾನ್ಸಂಟ್ರೇಟ್ ಆಗಿ ಆ ವಿಷಯವನ್ನ, ಈಗ ಒಂದನೇ ಟಾಪಿಕ್ ತೊಗೊಂಡಿರಿ ನೀವು, ಒಂದು ಪೀಠಿಕಾ ಇಂಟ್ರೊಡಕ್ಷನ್ ಪಾರ್ಟ್ ಓದಾತೀರಿ ಅಂತ ತಿಳ್ಕೊಳ್ರಿ. ಪರ್ಫೆಕ್ಟಾಗಿ ಒಂದು ಸ್ಥಳದಲ್ಲಿ ಕುಂತು ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದ ನೀವು ಆ ವಿಷಯವನ್ನು ಓದುವಂಥ ಕೆಲಸ ಮಾಡಬೇಕು. ಸೊ ಮೊದಲನೇದು ಏನು ಹೇಳ್ರಿ, ಓದುವಂಥ ಕೆಲಸ ಆಗಬೇಕು. ಒಂದನೇದು ಓದು ಅಂತ ಬರಿತಾನೆ ನೋಡ್ರಿ ಇಲ್ಲಿ. ಒಂದನೇದು ಏನಾಗ್ಬೇಕು ಹೇಳ್ರಿ, ಪರ್ಫೆಕ್ಟಾಗಿ ನೀವು ಒಂದು ಸ್ಥಳದಲ್ಲಿ ಕುಂತು ವಿಷಯವನ್ನ ಓದುವಂಥ ಕೆಲಸ ಆಗಬೇಕು. ಇನ್ನು ಓದಿದ್ರೆ ಅಷ್ಟೈತೇನ, ನಿಮ್ಮದು ನೀವು ಟೆಸ್ಟ್ ಮಾಡ್ಕೊಳ್ಬೇಕು. ಓದಿದ್ದು ಅರ್ಥ ಆಗೈತೋ ಇಲ್ಲೋ, ಅಲ್ಲಿರುವಂಥ ಕಾನ್ಸೆಪ್ಟ್ ನಿಮಗೆ 100% ಅರ್ಥ ಆಗೈತೋ ಇಲ್ಲೋ ನೋಡಬೇಕು. ಸೊ ಒಂದನೇದು ಓದುವುದು, ಎರಡನೇದು ಅರ್ಥೈಸಿಕೊಳ್ಳುವುದು. ಯಾಕಂದ್ರೆ ಓದೋದು ಎಲ್ಲರನ್ನ ಮಾಡಿಬಿಡ್ತಾರೆ, ಬಟ್ ಅರ್ಥೈಸಿಕೊಳ್ಳೋಂಗಿಲ್ಲ. ಅದಕ್ಕೆ ಆ ಓದಿದ್ದ ಎಲ್ಲ ವಿಷಯವೂ ಕೂಡ ನಿಮ್ಗೆ ಅರ್ಥ ಆಗೈತೋ ಇಲ್ಲೋ ಟೆಸ್ಟ್ ಮಾಡ್ಕೊಳ್ಳೋದು. ಸೊ ಎರಡನೇ ಹಂತ ಯಾವ್ದು ಹೇಳ್ರಿ, ಅರ್ಥೈಸ್ಕೊಳ್ಳೋದು. ಇನ್ನು ಅರ್ಥೈಸಿಕೊಂಡಿದ್ದನ್ನ ಅನ್ವಯಿಸೋದು ನಿಮಗೆ ಗೊತ್ತಿರಬೇಕು. ಅನ್ವಯ ಅಂತ ಬರ್ತಾನೆ ನೋಡ್ರಿ. ಓದಿದ್ದನ್ನ ಅನ್ವಯಿಸಿಕೊಳ್ಳೋದು ನಿಮ್ಗೆ ಗೊತ್ತಿರಬೇಕು. ಯಾಕಂದ್ರೆ ನೀವು ಆಲ್ರೆಡಿ ಈಗ ಬಿ.ಎಡ್ ಕಲಿತಿರ್ಬೋದು ಅಥವಾ ಬಿ.ಎಡ್ ಮುಗಿಸಿರ್ಬೋದು, ಓಕೆ, ಅಥವಾ ಡಿ.ಎಡ್ ಇರ್ಬೋದು. ನಿಮಗೆ ಆಲ್ರೆಡಿ ಕ್ಲಾಸ್ ರೂಮದ ಅನುಭವ ಅದ. ಹಿಂಗಾಗಿ ನೀವು ಯಾವ ಶೈಕ್ಷಣಿಕ ಮನೋವಿಜ್ಞಾನ ತತ್ವವನ್ನು ಓದಿರ್ತಿರಲ್ಲ, ಅದು ಕ್ಲಾಸ್ ರೂಮ್ದಾಗ ಅಪ್ಲೈ ಆಗ್ತದೋ ಇಲ್ಲೋ, ಅಪ್ಲೈ ಹೆಂಗೆ ಮಾಡಬೇಕು, ಇದು ನೀವು ಕಲಿಬೇಕು. ಒಂದೇದು ಓದೋದು, ಎರಡನೇದು ಅರ್ಥೈಸ್ಕೊಳ್ಳೋದು, ಮೂರನೇದು ಅನ್ವಯಿಸೋದು ಗೊತ್ತಿರ್ಬೇಕಾ. ನಾಲ್ಕನೇದು ಯಾವ್ದತ್ತಂದ್ರೆ ಇಂಪಾರ್ಟೆಂಟ, ನಿರ್ಣಯಿಸುವುದು. ಕೆಲವೊಂದಿಷ್ಟು ಡಿಸಿಷನ್ಗಳನ್ನ ತೆಗೆದುಕೊಳ್ಬೇಕಾಗ್ತದೆ. ಈ ಶೈಕ್ಷಣಿಕ ಮನೋವಿಜ್ಞಾನದ ಎಲ್ಲ ಸಿದ್ಧಾಂತಗಳನ್ನ ಓದಿದ ಕೂಡಲೇ ಕ್ಲಾಸ್ ರೂಮ್ದಾಗ ಯಾವ ವಿದ್ಯಾರ್ಥಿ ಜೊತೆಗೆ ಯಾವ ನಿರ್ಣಯವನ್ನು ಮಾಡಬೇಕು ಅನ್ನೋದು. ಈ ನಾಲ್ಕು ಏನಿದಾವಲ್ಲ, ಇವು ಶೈಕ್ಷಣಿಕ ಮನೋವಿಜ್ಞಾನದ ತಳಹದಿಗಳು. ಅಂದ್ರೆ ಒಂದು ವಿಷಯವನ್ನು ತಿಳ್ಕೊಳ್ಬೇಕಾದ್ರೆ, ಶೈಕ್ಷಣಿಕ ಮನೋವಿಜ್ಞಾನವನ್ನು ತಿಳ್ಕೊಳ್ಬೇಕಾದ್ರೆ ಒಂದು ಓದಬೇಕು, ಓದಿದ್ದನ್ನು ಅರ್ಥೈಸ್ಕೊಳ್ಬೇಕು, ಅರ್ಥೈಸಿಕೊಂಡಿದ್ದನ್ನು ಅನ್ವಯಿಸಬೇಕು, ಅನ್ವಯಿಸಿದ್ದನ್ನು ನಿರ್ಣಯಿಸುವಂಥ ಸಾಮರ್ಥ್ಯವನ್ನು ನೀವು ಯಾವಾಗ ಪಡಿತಿರಲ್ಲ, ಆವಾಗ ನಿಜವಾದ ನೀವು ಶಿಕ್ಷಕರಾಗ್ತೀರಿ. ಸೊ ಇಲ್ಲಿ ನಮ್ಮ ಗುರಿ ಏನದಂದ್ರೆ ಶಿಕ್ಷಕರಾಗೋದದ. ಶಿಕ್ಷಕರಾಗಬೇಕಾದ್ರೆ ಮನೋವಿಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನ ಅತಿ ಮಹತ್ವದ ವಿಷಯ ಅದ. ಇದನ್ನು ನಾವು ಈ 4 ಹಂತಗಳಲ್ಲಿ ನಾವು ಅದನ್ನು ಸಾಮರ್ಥ್ಯವನ್ನು ಪಡಿತಾ ಪಡಿತಾ ಹೋಗ್ಬೇಕಾಗ್ಯದ. ಆಮೇಲೆ ನೋಡ್ರಿ, ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಯಾವ ರೀತಿ ಕೇಳ್ತಾರೆ. ಇಲ್ಲಿ ಆ್ಯಕ್ಚುಲಿ ಮೊದಲನೇದು ಇದು ಹೇಳ್ತಾರೆ ನೋಡ್ರಿ, ಯಾವ ರೀತಿ ಕೇಳ್ತಾರೆ ಅಂದ್ರೆ, ಒಂದನೇದು ನೇರ ಪ್ರಶ್ನೆಗಳು ಇರ್ತಾವ. ನೇರ ಪ್ರಶ್ನೆಗಳು ಇಲ್ಲಿ ಯಾವ್ದಾರ ಒಂದು ವಾಕ್ಯ ಕೊಟ್ಟಿರ್ತಾರೆ, ಅಥವಾ ಸೈಕೆ ಎಂಬ ಪದವು ಯಾವ ಮೂಲ ಪದದಿಂದ ಬಂದದ ಅಂತ ಕೇಳ್ತಾರೆ. ಇಂಥವೆಲ್ಲ ಪ್ರಶ್ನೆಗಳು ಏನಿರ್ತಾವಲ್ಲ, ಇವ ನೇರ ಪ್ರಶ್ನೆಗಳು ಅಂತ ಹೇಳಿ ಬರ್ತಾವ. ಇನ್ನ ಎರಡನೇದು, ನೀವು ಬರೇ ಓದೋದಷ್ಟ ಮಾಡಿದ್ರೆ ತಿಳ್ಕೊಳ್ರಿ, ಓದೋದಷ್ಟ ಮಾಡಿದ್ರೆ ಅಂತ ತಿಳ್ಕೊಳ್ರಿ, ಅವಾಗ ನಿಮಗೆ ಈ ನೇರ ಪ್ರಶ್ನೆಗಳು ಮಾತ್ರ ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾವ. ಆಮೇಲೆ ಎರಡನೇ ಹಂತದಾಗ ಅನ್ವಯಿಕ ಪ್ರಶ್ನೆಗಳನ್ನ ಕೇಳ್ತಾರೆ. ಈಗ ನಾ ಹೇಳಿದ್ನಲ್ಲ ಅನ್ವಯಿಸೋದು ಅಂತ, ಅನ್ವಯಿಕ ಪ್ರಶ್ನೆಗಳನ್ನ ಕೇಳ್ತಾರೆ. ಈ ಅನ್ವಯಿಕ ಪ್ರಶ್ನೆಗಳನ್ನ ಕೇಳ್ರಿ ತಿಳ್ಕೊಳ್ರಿ, ನೀವು ಅರ್ಥ ಮಾಡ್ಕೊಂಡಿದ್ರೆ ಮತ್ತು ಅನ್ವಯಿಸೋದನ್ನ ಕಲಿತಿದ್ರೆ ಈ ಎರಡನೇ ಹಂತದ ಪ್ರಶ್ನೆಗಳನ್ನ ಉತ್ತರಿಸ್ರಿ. ಆಮೇಲೆ ಮೂರನೇ ಹಂತದ ಪ್ರಶ್ನೆಗಳು ಏನಂತಂದ್ರೆ ನಿರ್ಣಯಿಸುವಂತ ಪ್ರಶ್ನೆಗಳನ್ನ ಕೇಳಿರ್ತಾರೆ. ಕೊಟ್ಟಂತ ವಿಷಯವನ್ನ ನಿರ್ಣಯಿಸುವಂತ ಸಾಮರ್ಥ್ಯ ನಿಮಗೆ ಬೆಳೆದೈತೆ ಅಂತ ತಿಳ್ಕೊಳ್ರಿ, ಅವಾಗ ನೀವು ಮೂರನೇ ಹಂತದ ಪ್ರಶ್ನೆಗಳನ್ನು ಕೂಡ ನೀವು ಬಿಡಿಸ್ಬೋದು. ಓಕೆ, ಸೊ ಈ ಮೂರು ರೀತಿ ಪ್ರಶ್ನೆಗಳು ಇರ್ತಾವಲ್ಲ, ಅದ್ರಾಗ ಹೆಚ್ಚಾನೆಚ್ಚ ನೇರ ಪ್ರಶ್ನೆಗಳು ಅಂತ ಏನಿದಲ್ಲ, ಇದ್ರ ಸಂಖ್ಯೆ ಹೆಚ್ಚಿರ್ತದೆ. ಈಗ ಫಾರ್ ಎಕ್ಸಾಂಪಲ್ ಹೇಳ್ತೇನೆ ನಾನು, ನೀವು 50% ಇದ್ದು ಅಂತ ತಿಳ್ಕೊಳ್ರಿ, ಅನ್ವಯ ಪ್ರಶ್ನೆಗಳು 25% ಇರ್ತಾವ. ಆಮೇಲೆ ನಿರ್ಣಯಿಸುವಂಥವು ಏನಿರ್ತಾವಲ್ಲ, ಇವು ಒಂದು 25 ಇರ್ತಾವ. ಈಗ ಕೆಲವೊಂದಿಷ್ಟು ಇತ್ತೀಚೆಗೆ ಹೆಂಗಾಗಿದೆ ಅಂದ್ರೆ, ನಿರ್ಣಯಿಸುವಂಥ ಪ್ರಶ್ನೆಗಳನ್ನ ಒಂದು ಸ್ವಲ್ಪ ಕಡಿಮೆನೇ ಕೇಳ್ತಾರೆ. ಅದಕ್ಕೆ ನಿಮ್ಗೆ ಶೈಕ್ಷಣಿಕ ಮನೋವಿಜ್ಞಾನದ 4 ಸಾಮರ್ಥ್ಯಗಳನ್ನು ನೀವು ತಿಳ್ಕೊಳ್ಳಿಲ್ಲ ಅಂತ ತಿಳ್ಕೊಳ್ರಿ, ಅವಾಗ ನೀವು ಮೊದಲಿನ 2 ಮ್ಯಾಕ್ಸಿಮಮ್ ನೀವು ರೀಚ್ ಮಾಡ್ತೀರಿ. ಇದನ್ನ ಎಲ್ಲ ವಿದ್ಯಾರ್ಥಿಗಳು ಮಾಡ್ತಾರೆ. ಓದ್ದವ್ರ ಅರ್ಥ ಮಾಡ್ಕೊಂಡವ್ರ ಈ ಮೊದಲನೇದು 100% ಸಕ್ಸಸ್ ಮಾಡ್ತಾರೆ. 50 ಮಾರ್ಕ್ಸ್ ಶೈಕ್ಷಣಿಕ ಮನೋವಿಜ್ಞಾನದ ಪ್ರಶ್ನೆಗಳದಾವಂದ್ರೆ 50ದಾಗ 25 ಅಂತ ಅವ್ರು ಉತ್ತರಿಸ್ತಾರೆ. ಇನ್ನು 25ದಾಗ ಏನಾಗ್ತದ್ರೆ ಮತ್ತೊಂದು 12 ಪ್ರಶ್ನೆಗಳನ್ನೆಲ್ಲ ಅನ್ವಯಿಕದು ಇದು ಮಾಡ್ಬೋದು, ಪ್ರಶ್ನೆಗಳನ್ನ ಹಾಕ್ಬೋದು. ಬಟ್ ನೀವು ಸ್ಕೋರ್ ಮಾಡ್ಬೇಕಾಯ್ತು ಅಂತ ತಿಳ್ಕೊಳ್ರಿ, ಈ ನಿರ್ಣಯಿಸುವಂಥ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡಕ್ಕೆ ಸಮರ್ಥರಾಗಬೇಕು. ಅವಾಗಷ್ಟೇ ನಿಮ್ದು ಅಪಾಯಿಂಟ್ಮೆಂಟ್ ಆಗೋದು. ಅದರ ಸಲುವಾಗಿ ನಾವೇನು ಮಾಡ್ಬೇಕಂದ್ರೆ, ಶೈಕ್ಷಣಿಕ ಮನೋವಿಜ್ಞಾನವನ್ನು ಯಾವುದೇ ಒಂದು ಅಪಾಯಿಂಟ್ಮೆಂಟ್ ಸಲುವಾಗಿ ಓದ್ಕೇವು ಅಂತಲ್ಲ, ನಾವು ಉತ್ತಮ ಶಿಕ್ಷಕರಾಗಲು ಆ ಒಂದು ವಿಷಯವನ್ನು ತಿಳಿದುಕೊಳ್ಳೋದದ, ಅನ್ವಯಿಸೋದದ ಮತ್ತು ನಿರ್ಣಯಿಸೋದದ. ಈ ಹಂತದಲ್ಲಿ ನಾವು ಓದಿದ್ದಾದ್ರೆ 100% ಸಕ್ಸಸ್ಫುಲ್ ಆಗ್ತೀವಿ. ಸೊ ಈ ಒಂದು ಇಂಟ್ರೊಡಕ್ಷನ್ ಒಂದು ಕಾನ್ಸೆಪ್ಟ್ ಏನಿತ್ತಲ್ಲ, ಶೈಕ್ಷಣಿಕ ಮನೋವಿಜ್ಞಾನವನ್ನು ಓದುವುದು ಹೇಗೆ, ತಮಗೆಲ್ಲ ಈ ಒಂದು ಕಾನ್ಸೆಪ್ಟ್ ಅಡಿಯಲ್ಲಿ ಮೆಂಟಲಿ ನಿಮ್ಮನ್ನು ತಯಾರು ಮಾಡಬೇಕು ಅಂತ ತಿಳ್ಕೊಂಡು ಈ ಮೊದಲನೇ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ನೇರವಾಗಿ ಸಿಲೆಬಸ್ ಕುರಿತು ಚರ್ಚೆ ಮಾಡೋಣ. ಎಷ್ಟು ವಿಷಯವನ್ನು ಓದೋದದ, ಯಾಕಂದ್ರೆ ನೀವು ಇಲ್ಲಿ ತನಕ ಸಿಲೆಬಸ್ ಏನು ನೋಡ್ಕೊಂಡಿದಿರಲ್ಲ, ಅದು ಪರೀಕ್ಷಾವಾರು ನೋಡ್ಕೊಂಡಿದ್ದೀರಿ. TET ಒಂದು ಸಿಲೆಬಸ್ ನೋಡಿದಿರಿ, CTET ಒಂದು ನೋಡಿದಿರಿ, GPSTR ಒಂದು ನೋಡಿದಿರಿ, HSTR ಒಂದು ನೋಡಿದಿರಿ, ವಾರ್ಡನ್ ಎಕ್ಸಾಮ್ಗೆ ಒಂದು ನೋಡಿದಿರಿ. ಹಾಗೆಲ್ಲ ಬೇಡ, ನಾವು ಈಗ ಶೈಕ್ಷಣಿಕ ಮನೋವಿಜ್ಞಾನ ಏನು ಓದ್ತಾ ಇದೀವಲ್ಲ, ಇದು ಎಲ್ಲ ಪರೀಕ್ಷೆಗಳಿಗೂ ಉಪಯೋಗ ಆಗುವಂಗದ. ಸೊ ಇದರದ್ದು ಒಂದು ಸಿಲೆಬಸ್ ಲೆವೆಲ್ ಬೇರೆ ಅದ. ಆ ಸಿಲೆಬಸ್ ಕುರಿತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಚರ್ಚೆ ಮಾಡ್ತೀನಿ. ಅದರ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಶೈಕ್ಷಣಿಕ ಮನೋವಿಜ್ಞಾನದ ಮೊದಲನೇ ಹಂತದಿಂದ ಅಥವಾ ಮೊದಲನೇ ಪಾಠದಿಂದ ನಾವು ಅಧ್ಯಯನವನ್ನು ಶುರು ಮಾಡೋಣ. ಈ ವಿಡಿಯೋ ತಮಗಿಷ್ಟವಾಗಿದೆ ಅಂತ ತಿಳ್ಕೊಳ್ತೀನಿ. ಏನಾದರೂ ತಮ್ಮ ಗೊಂದಲಗಳಿದ್ದಲ್ಲಿ ಅಥವಾ ಮತ್ತೇನಾದರೂ ಪ್ರಶ್ನೆಗಳಿದ್ದಲ್ಲಿ, ಈಗ ನಾ ಶಾರ್ಟ್ದಾಗಿ ಹೇಳಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ, ಆದರೂ ಕೂಡ ನಿಮ್ಗೆ ಇನ್ನಷ್ಟು ವಿಷಯಗಳನ್ನ ತಿಳ್ಕೊಳ್ಬೇಕಾಯ್ತು ಅಂತ ತಿಳ್ಕೊಳ್ರಿ, ತಾವು ಡ್ರಾಪ್ ಬಾಕ್ಸಲ್ಲಿ ಮೆಸೇಜ್ ಮಾಡಿರಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೇನೆ. ಓಕೆ, ನಮಸ್ಕಾರ.